ಆ ಕಡೆ ನೋಡಿದ್ರೆ ಮದುವೆ ಆಗೋದಕ್ಕೆ ಹೆಣ್ಣು ಸಿಕ್ತಿಲ್ಲ ಅಂತ ಗಂಡು ಮಕ್ಳು ಅಲಿತಾ ಇದ್ದಾವೆ. ಈ ಕಡೆ ನೋಡಿದ್ರೆ ಭೀಮ ನಾನು ಎಲ್ಲಪ್ಪ ಹೆಣವನ್ನು ಹೂತ ಹಾಕದೆ ಅಂತ ಅವನು ಅಲಿತಾ ಇದ್ದಾನೆ. ಇದೆಲ್ಲದರ ಮಧ್ಯದಲ್ಲಿ ಈ ಗುಲಾಮರು ಸಿಕ್ಕಿರೋ ಒಂದು ನಾಲ್ಕೈದು ಮೂಳೆ ಪೀಸ್ಗಳನ್ನ ಹಿಡ್ಕೊಂಡು ಕೋಲಾಟ ಆಡ್ತಾ ಇದ್ದಾರೆ. ಭೀಮ, ನಿನ್ನ ಬಳಿ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ, ರಾಜ್ಯದ ಜನರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ, ಸತ್ಯವಾದಂತಹ ಮಾತು ಇದು. ಮುಂದಿನ ಬಾರಿ ನೀನು ಹೇಳು, ನಾನು ಶವಗಳನ್ನ ವಿಧಾನಸೌಧದ ಕೆಳಗಡೆನೆ ಹೂತಾಕ್ಬಿಟ್ಟಿದ್ದೀನಿ ಅಂತ. ನಿಜ ಕಣಯ್ಯ, ನಿನಗೂ ನೆಮ್ಮದಿ, ನಮಗೂ ನೆಮ್ಮದಿ, ರಾಜ್ಯದ ಜನರು ಸಹ ತುಂಬಾ ತುಂಬಾ ನೆಮ್ಮದಿಯಾಗಿರ್ತಾರೆ. ಅಲ್ಲ ಕಣೋ ಭೀಮ, ನೀನೇನಾದ್ರೂ ಈ ಬೋನ್ಲೆಸ್ ಶವಗಳನ್ನೇನಾದ್ರು ಹೂತ ಹಾಕ್ಬಿಟ್ಟ ಅಂತ, ಅಥವಾ ಈ ಶವಗಳು ಅಸ್ಥಿಪಂಜರವಾದ ನಂತರ ಮದುವೆ ಮಾಡ್ಕೊಂಡು ಏನಾದ್ರು ಹನಿಮೂನ್ಗೆ ಹೊರ್ಟೋದ್ವಾ? ಏ, ಈ ಪ್ರಶ್ನೆಗೆ ನಿನ್ ಬಳಿ ಉತ್ತರ ಇರೋದಿಲ್ಲ, ನಮ್ಮ ಸಮೀರನ ಬಳಿ ಕೇಳಬೇಕು. ನಮ್ಮ ಸಮೀರನ ಬಳಿ ಕೇಳಿದ್ರೆ ನಮ್ಮ ಸಮೀರ ತುಂಬಾ ತುಂಬಾ ಚೆನ್ನಾಗಿ ಎ ಐ ವಿಡಿಯೋನ ಜನರೇಟ್ ಮಾಡಿ ಅಸ್ಥಿಪಂಜರಗಳು ಯಾವ ರೀತಿಯಾಗಿ ಮದುವೆ ಆಗ್ತವೆ, ಯಾವ ರೀತಿಯಾಗಿ ಹನಿಮೂನ್ಗೆ ಹೋಗ್ತವೆ, ಯಾವ ರೀತಿಯಾಗಿ ಹನಿಮೂನ್ನಲ್ಲಿ ಎಂಜಾಯ್ ಮಾಡ್ತವೆ ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಹೀಗೆ ಹೀಗೆ ಕೈಯೆಲ್ಲ ಮಾಡಿ ತುಂಬಾ ತುಂಬಾ ಚೆನ್ನಾಗಿ ಹೇಳ್ತಾನೆ. ಇದಕ್ಕೆ ನಮ್ಮ ಸಮೀರನ್ನೇ ಒಂದು ಎ ವಿಡಿಯೋ ಮಾಡಿ ಅಸ್ಥಿಪಂಜರಗಳು ಯಾವ ರೀತಿಯಾಗಿ ಮದುವೆ ಆಗ್ತವೆ ಅಂತ ದಯಮಾಡಿ ತಿಳಿಸ್ಕೊಡು ಸಮೀರ. ತುಂಬಾ ತುಂಬಾ ಕುತೂಹಲದಿಂದ ನಾವೆಲ್ಲ ಕಾಯ್ತಾ ಇದ್ದೀವಿ. ಅಲ್ಲ ಕಣೋ ಭೀಮ, ಈ ಕಡೆ ಹದಿನೈದು ಅಡಿ ತೆಗೆದ್ರು ಇಲ್ಲ, ಹಿಂಗ್ ಹಿಂಗೆ ಉದ್ದ ಹತ್ತಡಿ ತೆಗೆದ್ರು ಇಲ್ಲ, ಒಳಗಡಿಕೆ ಹದಿನೈದು ಅಡಿ ಇಪ್ಪತ್ತಡಿ ತೆಗೆದ್ರು ಇಲ್ಲ, ನೀರು ಬಂದ್ಬಿಡ್ತು, ನಂತರವೂ ಸಹ ತೆಗೆದ್ರು. ಇನ್ನೇನ್ ತೆಗೀರಿ, ತೆಗಿತಾ ಇರಿ ತೆಗಿತಾ ಇರಿ, ಜ್ವಾಲಾಮುಖಿ ಬಂದ್ಬಿಡ್ಬೇಕು ಧರ್ಮಸ್ಥಳದ ಸುತ್ತಮುತ್ತ. ಆ ರೀತಿಯಾಗಿ ತೆಗೆದಾಕ್ಬಿಡಿ, ಬಗ್ದು ಬಿಡಿ, ಬೆಟ್ಟ ಗುಡ್ಡಗಳನ್ನೆಲ್ಲ ಉದುರಿಸ್ಬಿಡಿ. ಆಗ್ಲಾದ್ರೂ ನೀನ್ ಹೇಳಿದ ಹಾಗೆ ಸಾವಿರಾರು ಬುರುಡೆಗಳು ಸಿಕ್ಕಿದ್ರೂ ಸಿಗ್ಬೋದು. ಏನಪ್ಪ, ನಾವು ತುಂಬಾ ತುಂಬಾ ಕುತೂಹಲದಿಂದ ನೋಡ್ತಾ ಇದೀವಿ. ಭೀಮಾ, ನಿನ್ಗೊಂದು ಮಾತನ್ನ ಹೇಳ್ತೀನಿ, ನೀನು ಒಬ್ರುನೋ ಇಬ್ರುನೋ ನಿನ್ ಪರವಾಗಿ ಮಾತನಾಡೋದಕ್ಕೆ ಏನಾದ್ರೂ ಅರೇಂಜ್ ಮಾಡ್ಕೊಳ್ಳೋ ಅಂತ ಹೇಳಿದ್ರೆ ನೀನೇನು ಅವತ್ ನೋಡಿದ್ರೆ ಇಬ್ರು ಬಂದ್ರು, ನಂತರ ಇನ್ಯಾರೋ ಒಂದ್ ಆರು ಜನ ಬಂದ್ರು, ಈಗ ಇನ್ನೊಬ್ಬ ಬಂದಿದ್ದಾನೆ. ಏ ನೀನ್ ಈ ರೀತಿಯಾಗೆಲ್ಲ ಒಬ್ರ ಮೇಲೆ ಒಬ್ರು ಇಷ್ಟೊಂದ್ ಜನ ಎಲ್ಲ ಬರ್ತಾ ಇದ್ರು ನಿನ್ ಪರವಾಗಿ ಸಾಕ್ಷಿ ನೀಡೋದಕ್ಕೆ, ನಾವ್ ಎಲ್ಲಿಂದ ಪೇಮೆಂಟ್ ಅರೇಂಜ್ ಮಾಡೋದು? ಏ ನಮ್ ಕೈಲಾಗೋದಿಲ್ಲಪ್ಪ, ಒಂದ್ ಇಬ್ರು ಮೂರು ಜನ ಬೇಕಾದ್ರೆ ಅರೇಂಜ್ ಮಾಡ್ಕೋ, ಪೇಮೆಂಟ್ ಅರೇಂಜ್ ಮಾಡ್ಬೋದು. ನೀನ್ ಒಬ್ರು ನಂತರ ದಿನಕ್ಕೊಬ್ರು ದಿನಕ್ಕೊಬ್ರು ಈ ರೀತಿಯಾಗಿ ಮಾಡ್ತಾ ಇದ್ರೆ ನಾನು ಹೈಕಮಾಂಡ್ಗೆ ಏನಂತ ಹೇಳಿ, ಹೈಕಮಾಂಡ್ಗೆ ಉತ್ತರ ನೀಡೋದಕ್ಕಾಗೋದಿಲ್ಲ. ಈಗಾಗ್ಲೇ ಇನ್ನೊಂದು ಹೊಸ ವಿಷಯ ಆಗಿದೆ, ಅದ್ಯಾರನ್ನೋ ಕರ್ಕೊಂಬಂದಿದ್ದಲ್ಲಪ್ಪ ನಿನ್ ತಂಡದಿಂದ, ಸುಜಾತ ಭಟ್ ಅಂತ. ಆ ಹೆಣ್ಮಗ ಅಂದ್ರೆ ಅವರು ಸುಜಾತ ಭಟ್ಟು ಶ್ವಾನ ಪ್ರಿಯ ಪ್ರಿಯೆ ಅಂತೆ, ಶ್ವಾನ ಅಂದ್ರೆ ತುಂಬಾ ತುಂಬಾ ಇಷ್ಟ ಅಂತೆ, ಮಗ ಶ್ವಾನಗಳನ್ನೇ ಮಗಳ ರೀತಿಯಾಗಿ ಸಾಕ್ತಿದ್ರಂತೆ. ಆ ಶ್ವಾನಕ್ಕೆ ಅನನ್ಯ ಅಂತ ಹೆಸರಿಟ್ಟಿದ್ರಂತೆ. ಅಯ್ಯೋ, ಇದೊಂದು ಕರ್ಮ. ಇವಾಗ ಆ ಅನನ್ಯ ಎಂಬ ಶ್ವಾನ ಧರ್ಮಸ್ಥಳದ ಕಡೆ ಏತಕ್ ಬ ಏತಕ್ಕಾಗಿ ಬಂತದು? ಯಾಕೆ ಬಂತು ಧರ್ಮಸ್ಥಳದ ಕಡೆ? ಈಗ ಅದಕ್ಕೊಂದು ಓ ಒಂದು ಕೆಲಸ ಮಾಡೋಣ ಭೀಮ, ಇನ್ನೊಂದು ಉಗ್ರವಾದಂತಹ ಹೋರಾಟವನ್ನ ಪ್ರಾರಂಭವನ್ನ ಮಾಡಕ್ ಹೇಳು. ತಿಮ್ಮಣ್ಣನಿಗೆ ಮತ್ತೆ ಮಟ್ಟಣ್ಣನಿಗೆ ಹೇಳಿ, ಜೊತೆಗೆ ಸಮೀರನ್ಗೂ ಹೇಳಿ, ಶ್ವಾನಗಳು ಕಾಣೆಯಾಗ್ಬಿಟ್ಟಿದ್ದಾವೆ ಧರ್ಮಸ್ಥಳದ ಸುತ್ತಮುತ್ತ ಅಂತ ಒಂದು ಉಗ್ರವಾದಂತಹ ಹೋರಾಟವನ್ನು ಮಾಡಿ ಮತ್ತೊಂದು ಎಸ್ ಐ ಟಿ ತನಿಖಾ ತಂಡವನ್ನ ರಚನೆಯನ್ನ ಮಾಡೋದಕ್ಕೆ. ಏ ಮಾಡು ಭೀಮ, ನೀನು ಇಂಥವೆಲ್ಲ ಮಾಡ್ತಾ ಇರ್ಬೇಕು. ನಮ್ ಜನಕ್ಕೂ ಸಹ ಮಾಡೋದ್ ಕೆಲಸ ಇಲ್ಲ, ನೀನ್ ಏನೇನ್ ತೋರಿಸ್ತಿರ್ತೀಯ ಅದನ್ನೆಲ್ಲ ನೋಡ್ತಾ ಇರ್ತಾರೆ. ಹೇ, ಎಂತಹ ಎಂತಹ ಪರಿಸ್ಥಿತಿ, ಎಂತಹ ರಾಜ್ಯದಲ್ಲಿ ಎಂತಹ ಹೆಂಗಾಗಿದೆ ನೋಡಿ. ಅವನ್ ಯಾವನೋ ಒಂದು ಎ I video ಮಾಡ್ತಾನಂತೆ, ಅದು ಕರೆಕ್ಟಾಗಿ ಶಿವರಾತ್ರಿ ದಿನನೇ ಬಿಡುಗಡೆ ಮಾಡ್ತಾನಂತೆ, ಅಂದ್ರೆ ಶಿವರಾತ್ರಿ ಸುತ್ತಮುತ್ತ ಬಿಡುಗಡೆಯನ್ನು ಮಾಡ್ತಾನಂತೆ. ಮತ್ತೊಬ್ಬ ಬರ್ತಾನಂತೆ, ಹಿಂಗ ಹಿಂಗೆ ಕಡ್ಡಿ ಅಳ್ಳಾಡಿಸ್ಬಿಟ್ಟು ಒಂದು ಬುರುಡೆ ಹೊತ್ಕೊಂಡ್ ಬರ್ತಾನಂತೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನಂತೆ, ಅದು ಲಾಯರ್ ಕರ್ಕೊಂಡು ನಂತರ ಇದಕ್ಕೆ ಒಂದು ಎಸ್ ಐ ಟಿನ ಮಾಡಿ ಅಂತ ಕೇಳ್ಕೊಳ್ತಾರಂತೆ. ಆ ಮುಸುಕುದಾರಿ ಭೀಮ ನನಗೆ ಇಂತಹ ಅಧಿಕಾರಿಗಳೇ ಬೇಕು ಅಂತ ಹೇಳ್ತಾನಂತೆ. ರಾಜ್ಯ ಸರ್ಕಾರ ಇಂತಹದೇ ಅಧಿಕಾರಿಯನ್ನ ಇವನೇ ಬೇಕು ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರ ರಿಕ್ವೆಸ್ಟ್ ಮಾಡಿಕೊಂಡ ನಂತರ ಇವರನ್ನೇ ನೇಮಕ ಮಾಡಿ ಒಂದು ಎಸ್ ಐ ಟಿ ತಂಡವನ್ನು ರಚನೆಯನ್ನ ಮಾಡ್ತಾರಂತೆ. ಭೀಮ ಕಾಡಲ್ಲಿ ಮೇಡಲ್ಲಿ ಅಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ಓಡಾಡಿಸ್ತಾನಂತೆ. ಮೂಳೆಗಳು ದೊರೆಯದಿದ್ದಾಗ ಮತ್ತೊಬ್ಬ ಬಂದು ಮೂಳೆಗಳನ್ನೆಲ್ಲ ಅಸ್ಥಿಪಂಜರಗಳನ್ನೆಲ್ಲ ಕಾಡು ಪ್ರಾಣಿಗಳು ತಿನ್ಕೊಂಡು ಹೋಗಿದ್ದಾವೆ ಅಂತ ಡೈಲಾಗ್ ಹೇಳ್ತಾನಂತೆ. ಮಧ್ಯದಲ್ಲಿ ಒಂದಷ್ಟು ಯೂಟ್ಯೂಬರ್ಸ್ಗಳೆಲ್ಲ ಸೇರ್ಕೊಂಡು ಪ್ಯಾನ್ ಕಾರ್ಡ್ ಸಿಕ್ತು, I T ಇದು ಎ ಟಿ ಎಂ ಕಾರ್ಡ್ ಸಿಕ್ತು, ಕೆಂಪು ಬ್ಲೌಸ್ ಸಿಕ್ತು ಅಂತ ಅವನೇ ಅವನೊಬ್ಬ ಹೇಳ್ತಾ ಇದ್ದ. ಅವನೊಬ್ಬ ಲಾಯರ್ ಅಂತೆ ಅವನ ಮಕ್ಕಕ್ಕೆ, ಏನು ಊರ್ ಮುಂದಕ್ಕೆ ಬಂದ್ಬಿಡ್ತಾನೆ ಎಲ್ಲದಕ್ಕೂ. ಸಿಕ್ಬಿಡ್ತು, ಇಲ್ಲಿ ಬಂದ್ಬಿಟ್ಟಿದೆ, ಇಲ್ಲಿ ಬಂದ್ಬಿಟ್ಟಿದೆ, ತನಿಖೆ ಬಂದ್ಬಿಟ್ಟಿದೆ. ಇವೆಲ್ಲದರ ಮಧ್ಯದಲ್ಲಿ ಒಂದು ಗಲಾಟೆ ಅಂತೆ, ಉಪ್ಪು ತಗೊಂಡೋದ್ರಂತೆ, ಸೊಪ್ಪು ತಗೊಂಡೋದ್ರಂತೆ ಕಾಡೊಳಗಡಿಕೆ. ಜಪ್ಪ ನೋಡಿ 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 ನೋಡಿ. ಈಗ ಇನ್ನೊಂದು ಯಾವ್ದದು ಶ್ವಾನದ್ದು ಮದುವೆನೇ ಆಗಿಲ್ವಂತೆ, ಮಕ್ಕಳಿನೆಲ್ಲಿಂದ ಬಂದ್ಬಿಡ್ತವೆ. ಅದಕ್ಕೊಂದು ಏ ವಿಡಿಯೋ ಮಾಡ್ಬಿಡಿ, ಹೇಗೆ ಮದುವೆ ಆಗದಲ್ಲಿ ಮಕ್ಕಳು ಬರ್ತವೆ ಅಂತ ಅಂದ್ಬಿಟ್ಟು. ನಿಮ್ಮಂಥವ್ರನ್ನೆಲ್ಲ ನಾನು ನಿಜವಾಗ್ಲೂ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದಾರೆ ಹೇಳ್ತಾ ಇದ್ದೀನಿ ಕೇಳಿ. ನಾನು ಎಂ ಕಾಮ್ ಮಾಡಬೇಕಾದ್ರೆ, ಮಾಸ್ಟರ್ ಆಫ್ ಕಾಮರ್ಸ್ ಮಾಡ್ಬೇಕಾದ್ರೆ ಟೂ ತೌಸಂಡ್ ತರ್ಟೀನಲ್ಲಿ ನಾನು ಫಸ್ಟ್ ಟೈಮು ಕುಕ್ಕೆಗೆ ಬಂದಾಗ ಈ ಪ್ರಕರಣದ ಬಗ್ಗೆ ತಿಳ್ಕೊಂಡಂಥವ್ನು ನಾನು. ಆ ಟರ್ನಿಗಲ್ಲಿ ಒಂದು ದೊಡ್ಡದಾಗಿ ಬೋರ್ಡ್ ಹಾಕಿದ್ರು, ಸೌಜನ್ಯ ಹೆಣ್ಣು ಮಗುದು. ಅವತ್ತಿಂದ ಈ ಕೇಸ್ ಬಗ್ಗೆ ನಾನು ತಿಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದು. ಇವತ್ತು ಇವಾಗ ಯಾವುದು ಎರಡ್ ಸಾವಿರದ ಇಪ್ಪತ್ತೈದು. ಈ ಹೋರಾಟ ಪ್ರಾರಂಭದಲ್ಲಿ ನ್ಯಾಯವಾಗೇ ಇತ್ತು. ಯಾವಾಗ ಅನ್ಯಮತಿಯರು ಬಂದು ಸೇರ್ಕೊಂಡು ಹೋರಾಟನ ಧರ್ಮಸ್ಥಳದ ವಿರುದ್ಧವಾಗಿ ತಿರುಗಿಸಿದ್ರು, ಆವಾಗಲೇ ಎಲ್ಲ ಎಕ್ಕುಟ್ಟೋಗಿದ್ದು. ಆಗ್ಲೇ ಎಷ್ಟೋ ಕಾರ್ಯಕರ್ತರೆಲ್ಲ ಬಿಟ್ಟೊಟ್ಟೋಗಿದ್ದು. ಇದೆಲ್ಲ ಎಲ್ಲಿ ಗೊತ್ತಾಗುತ್ತೆ? ನಿನ್ನೆ ಮೊನ್ನೆ ಹುಟ್ಟಿರೋರ್ ಥರ ಯಾವುದೋ ಒಂದೆರಡು ವಿಡಿಯೋಗಳು ನೋಡ್ಬಿಟ್ಟು ಬರ್ತವೆ, ನ್ಯಾಯ ಬೇಕು ನ್ಯಾಯ ಬೇಕು ಅಂತ. ತಿಳ್ಕೊಳ್ರಿ ಮೊದಲು ಕೇಸ್ ಬಗ್ಗೆ ಏನಿದೆ ಅಂತ ಅಂದ್ಬಿಟ್ಟು. ಈಗ ಇನ್ನೇನೇನೋ ಹೊಸ ಅವತಾರಗಳು, ಇನ್ನೇನು ಇದಾನಲ್ಲ ನಿಮ್ಮ ಇವನು ಯೂಟ್ಯೂಬರು, ಹೊಸ ಹೊಸದಾಗಿ ಇನ್ನೊಂದು ಸ್ಟೋರಿನ ಕ್ರಿಯೇಟ್ ಮಾಡ್ಕೊಡ್ತಾನೆ ಕೂತ್ಕೊಂಡು ಇಲ್ಲಿ, ಓ ಹೌದು ಹೌದು ಹೌದು, ಅಯ್ಯೋ ಆ ಹೆಣ್ಮಕ್ಳುಗಳು ನೋಡ್ಬೇಕು, ಆ ರೀಲ್ಸ್ಗಳು ಮಾಡ್ಕೊಂಡು ಏ ಏನು ನ್ಯಾಯ ಕೊಡಿಸ್ಬಿಡ್ತಾನೆ. ಮಂಗ್ರಿಲ್ ತಗೊಂಡೋಗ್ಬಿಡಿ. ಅವನ ಯಾವನ ಹೇಳ್ತಿದ್ದ, ಬುರುಡೆಗಳು ಅಷ್ಟು ಸಿಕ್ಬಿಟ್ಟಿದ್ದಾವೆ ಇಷ್ಟು ಸಿಕ್ಬಿಟ್ಟಿದ್ದಾವೆ ಅಂತ. ಬಾ ಮೂಟೆ ಮೂಟೆ ತಂದ್ಬಿಡಿ ನಾಳೆಯಿಂದ ಒಂದೊಂದು ತುಂಬ್ಕೊಂಡೋಗಿರಂತೆ. ಏನಿದೆಯೋ ಅದೇನು ಯುವ ಜನತೆನೋ, ತಲೆನಲ್ಲಿ ಅದೇನು ಇಟ್ಕೊಂಡಿದ್ರು, ಯಾವನೂ ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ದೊರೆಯಲೇಬಾರ್ದು ಅಂತ ಯಾವನೂ ಇಲ್ಲ. ಎಲ್ಲರೂ ನ್ಯಾಯ ದೊರೆಯಲೇಬೇಕು ಅಂತಿರೋದು. ಆದರೆ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಅಂದ್ಬಿಟ್ಟು ಸ್ವಂತ ಹೆತ್ತ ತಾಯಿನ ರೋಡ್ ತಂದ್ಬಿಟ್ಟು ನ್ಯಾಯ ಕೇಳೋದಲ್ಲ. ಇವತ್ತಿನ ಯುವ ಜನತೆ ಮಾಡ್ತಾ ಇರೋದು ಅದನ್ನೇ. ಮಗಳಿಗೆ ನ್ಯಾಯ ಕೇಳುವಂತಹ ಉದ್ದೇಶ ಹೆತ್ತ ತಾಯಿನ ರಸ್ತೆಗೆ ತಂದು ನಿಲ್ಲಿಸ್ತಿದ್ದೀರ.
ನಿಮಗೆ ಇವಾಗ ಗೊತ್ತಾಗೋದಿಲ್ಲ, ಕೇರಳ, ಕಾಶ್ಮೀರ, ಪಶ್ಚಿಮ ಬಂಗಾಳ ಥರ ಆಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಅವಾಗ ಕುಣಿದಾಡಿ ತಕ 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 ಅಂತ. ಅದು ಯಾವಾಗ ಉದ್ಧಾರ ಆಯ್ತಿರೋ. ಭೀಮನ್ಗೆ ಜೈ ಅಂತ ಕೂಗ್ತಾ ಇರಿ, ಸರಿಯಾಗಿ ತೋರಿಸ್ತಾನೆ ಭೀಮ. ಇನ್ನೊಂದು ಸ್ವಲ್ಪ ದಿನಗಳು ಕಳೀಲಿ, ಗೊತ್ತಾಗುತ್ತೆ. ಒಬ್ಬೊಬ್ರದ್ದೇ ಬಂಡವಾಳಗಳೆಲ್ಲ ಹೊರಗಡೆ ಬರ್ತಾ ಇದ್ದಾವೆ. ಅವಾಗ ಏನ್ ಮಾಡಿ ಗೊತ್ತಾ, ಅಯ್ಯೋ ಇಂಥವ್ರಿಗೆಲ್ಲ ಬೆಂಬಲ ಕೊಟ್ವಾ ನಾವು ಅಂತ ನಿಮ್ಮ ರೀತಿಯಾಗಿ ನಾನು ಮೊದಲು ನಿಮ್ಮ ರೀತಿಯಾಗಿ ಆಡ್ತಾ ಇದ್ದೆ ನಾನು. ಯಾವಾಗ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ನಿಮ್ಮ ಹತ್ರ ಎಲ್ಲ ಇವಾಗ ಫೈವ್ ಜಿ ಇದೆ, ಫೋರ್ ಜಿ ಇದೆ. ನಾವು ಅವಾಗ ತ್ರೀ ಜಿ ನಮ್ಮ ಕರ್ಮಕ್ಕೆ. ಒಂದು ಪೇಜಿಂಗ್ ಓಪನ್ ಆಗಬೇಕು ಅಂದ್ರೆ ಏನು ಬರ್ತಾ ಇರಲಿಲ್ಲ. ಅವಾಗಿಂದ ತಿಳ್ಕೊಂಬಂದಿರೋರು ನಾವು. ಹ್ಮ್ ಮಾಡಿ ರೀಲ್ಸ್ ಮಾಡಿ ಕುಣಿದಾಡಿ ತಕ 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 ಅಂತ ಕುಣಿತಾ ಇರಿ, ನ್ಯಾಯ ಸಿಗುತ್ತೆ. ಒಂದು ಕೆಲಸವನ್ನು ನಿಮ್ ಮಾಡಿ ನಿಮ್ಮ ಕೈಲಿ ಆದ್ರೆ ಸೌಜನ್ಯ ತಾಯಿ ಬಳಿ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಕೇಳಿ, ಅಥವಾ ಎಸ್ ಐ ಟಿಗೆ ಹೊಸದಾಗಿ ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಕೇಳಿ. ಅವೆರಡೂ ಸೌಜನ್ಯ ತಾಯಿ ಮಾಡಲ್ಲ. ಇನ್ಯಾರ್ಕೋ ನಾವು ಹೋಗೋದಕ್ಕಾಗುತ್ತಾ? ನಾವೇನಾರು ಕೋರ್ಟ್ ಕೋರೆ ನ್ಯಾಯಾಲಯ ಮಕ್ ಮಕ್ ಉತ್ ಕಳಿಸ್ಬಿಡುತ್ತೆ, ನಿನಗೂ ಅದಕ್ಕೂ ಏನು ಸಂಬಂಧ ಅಂತ. ನಿಮ್ಮ ಕೈಲಿ ತಾಕತ್ತಿದ್ರೆ ಸೌಜನ್ಯ ತಾಯಿ ಕೈಲಿ ಎಸ್ ಐ ಟಿಗೋ ತಪ್ಪುರೆ ನ್ಯಾಯಾಲಯಕ್ಕೂ ಒಂದು ಅರ್ಜಿನ ಹಾಕೋದಕ್ಕೆ ಹೇಳಿ, ಕೇಸ್ ಓಪನ್ ಮಾಡೋದಕ್ಕೆ. ಕೋರ್ಟ್ ಕೇಳುತ್ತೆ, ನ್ಯಾಯಾಧೀಶ ಕೇಳ್ತಾರೆ ಯಾವ ಆಧಾರದ ಮೇಲೆ ಇದನ್ನು ಓಪನ್ ಮಾಡಬೇಕು ಅಂತ. ಅವಾಗ ಹೇಳಿ, ಮಟ್ಟಣ್ಣ ತಿಮ್ಮಣ್ಣ ಇದನ್ನಲ್ಲ ಅವ್ರ ಬಳಿ ಸಾಕ್ಷಿ ಇದೆ ಅಂತ. ಸಾಕ್ಷಿ ಇಟ್ಕೊಂಡು ಸಾಕ್ಷಿ ಕೊಡ್ದಲೆ ಆಟ ಆಡಂತ ಅದು ಕ್ರಿಮಿನಲ್ ಕೇಸ್ ಆಗುತ್ತೆ. ಇನ್ನು ಈಗ ಗೊತ್ತಿಲ್ಲ, ಯಾರು ಸರಿಯಾಗಿರೋರು ಹಾಕೊಂಡು ಜಡಿದ್ರೆ ಗೊತ್ತಾಯ್ತದೆ. ಇಂಥವು ಗೊತ್ತಾಗೋದಿಲ್ಲ, ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬಡ್ಕೋತಿರ್ತವೆ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮಂತಹ ಯುವ ಜನತೆಗೆ ಒಂದು ಸ್ವಲ್ಪನಾದ್ರೂ ಬುದ್ಧಿ ಕೊಡ್ಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ, ಕೃಷ್ಣನಲ್ಲಿ ಕೇಳ್ಕೊಳ್ತಾ, ನಾನು ಏಟ್ ಮಿನಿಟ್ಸ್ ಮೇಲೆ ಮಾತಾಡೋಕೆ ಹೋಗೋದಿಲ್ಲ. ಏನೋ ಫ್ಲೋನಲ್ಲಿ ಅಷ್ಟು ಕೋಪ ಇದೆ ನನಗೆ. ಈ ಪ್ರಕರಣ ನೋಡಿ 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 ಜಿಗುಪ್ಸೆ ಬಂದ್ಬಿಟ್ಟಿದೆ ನನಗಂತೂ. ಎಲ್ಲಾರು ನೋಡ್ಲಿ, ಒಟ್ನಲ್ಲಿ ಸತ್ಯವಾದಂತಹ ಒಂದು ಮಾತು ಹೇಳ್ತೀನಿ, ನ್ಯಾಯಾಲಯಕ್ಕೆ ಅಲ್ದಿ ಹೋರಾಟವನ್ನ ಮಾಡ್ರಿ. ಮನೆ ಮಠ ಕಳ್ಕೊಳ್ಳೋಂಥವ್ರು ನೋಡ್ಬಿಟ್ಟಿದೀವಿ. ನ್ಯಾಯಕ್ಕಾಗಿ ಮನೆ ಮಠ ಆಸ್ತಿನ ಸಂಪಾದನೆಯನ್ನ ಮಾಡ್ಕೊಂಡಿರೋಂತಹದ್ನ ಕಣ್ಮುಂದೆನೂ ಸಹ ನೋಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.